ಆಕಾಶವಾಣಿ.
विश्वजनेभ्यो वितरति स्नेहं स्नेहमयी मम भारत माता।
ಆಪರೇಷನ್ ಸಿಂಧೂರದ ಯಶೋಗಾಥೆ ಹಾಗೂ ಭಾರತ ಉಪಯೋಗಿಸಿದ ಯುದ್ಧ ವಿಮಾನಗಳು ಈ ಕುರಿತು ನಿವೃತ್ತ ಕರ್ನಲ್ ರಾಮಚಂದ್ರ K.A. ಅವರೊಂದಿಗೆ ಸಂವಾದ. ಸಂವಾದದಲ್ಲಿ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಆಪರೇಷನ್ ಸಿಂಧೂರ ಈ ಒಂದು ಮಾತು ಈಗ ದೇಶದಾದ್ಯಂತ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಆಪರೇಷನ್ ಸಿಂಧೂರ ಇದು ಒಂದು ಮಿಲಿಟರಿ ಆಪರೇಷನ್. ಈ ಹಿಂದೆಯೂ ಕೂಡ 10 ಹಲವು ಮಿಲಿಟರಿ ಆಪರೇಷನ್ಗಳು ನಡೆದಿವೆ ಮತ್ತು ಕೆಲವೊಂದು ಯುದ್ಧಗಳು ಕೂಡ ನಡೆದಿವೆ. ಆಪರೇಷನ್ ಸಿಂಧೂರದಲ್ಲಿ ಯಾವ ರೀತಿಯಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ನಡೀತು ಮತ್ತು ಹೇಗೆ ಸಕ್ಸಸ್ ಆದರು ಅನ್ನೋ ಒಂದು ವಿಷಯವನ್ನು ತಿಳಿಸೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಹೈದರಾಬಾದ್ನಿಂದ ಫೋನ್ ಮುಖಾಂತರ ನಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ ನಿವೃತ್ತ ಕರ್ನಲ್ ರಾಮಚಂದ್ರ K.A. ಅವರು. ಇವರ ಬಗ್ಗೆ ನಿಮಗೆ ಒಂದು ಸಂಕ್ಷಿಪ್ತ ಪರಿಚಯವನ್ನು ಹೇಳೋದಿದ್ರೆ, ಇವರು 1973 31ನೇ ಮೇಗೆ ಸೈನ್ಯವನ್ನು ಸೇರಿದರು. 36 ವರ್ಷ 7 ತಿಂಗಳ ನಿರಂತರ ಸೇವೆಯನ್ನು ಸಲ್ಲಿಸಿ 2010ರಲ್ಲಿ ನಿವೃತ್ತರಾದವರು. ರಾಡಾರ್ ಮತ್ತು ಕಂಪ್ಯೂಟರ್ ಇಂಜಿನಿಯರ್ ಆಗಿ ಸೇನೆಯಲ್ಲಿ ಸೇವೆ ಸಲ್ಲಿಸಿದರು. ಸಿಕಂದ್ರಾಬಾದ್, ಗ್ವಾಲಿಯರ್, ಆಗ್ರಾ, ಡೆಲ್ಲಿ, ಜಮ್ಮು ಮತ್ತು ಕಾಶ್ಮೀರ್, ಅಸ್ಸಾಂ, ಅರುಣಾಚಲ್ ಪ್ರದೇಶ್, ಬೆಂಗಳೂರು, ಮೀರತ್ ಹೀಗೆ 10 ಹಲವು ಕಡೆ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದಂಥ ಇವರು ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿಯೂ ಕೂಡ ECHS ನಲ್ಲಿ ಆಫೀಸರ್ ಇನ್ಚಾರ್ಜ್ ಆಗಿಯೂ ಕೂಡ ಸೇವೆ ಸಲ್ಲಿಸಿದಂಥವರು ಇವರು. ಆಪರೇಷನ್ ವಿಜಯ್, ಆಪರೇಷನ್ ರಹಿನೋದಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ರಾಮಚಂದ್ರ ಅವರೇ, ತಮಗೆ ಒಂದು ಸಲ್ಯೂಟನ್ನು ಹೇಳ್ತಾನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ.
Thank you.
ನಮ್ಮಲ್ಲಿ ಬಹಳಷ್ಟು ಜನರಿಗೆ ಆಪರೇಷನ್ ಸಿಂಧೂರ ಯುದ್ಧ ಅನ್ನುವಂಥ ಕಲ್ಪನೆ ಇದೆ. ಹಾಗಿದ್ರೆ ಯುದ್ಧಕ್ಕೂ ಮತ್ತು ಆಪರೇಷನ್ಗೂ ಏನು ವ್ಯತ್ಯಾಸ ಇದೆ ಅಂತ ಹೇಳ್ತೀರಿ ತಾವು?
ಈ ಯುದ್ಧ ಅಂತಂದ್ರೆ ಎರಡರಲ್ಲಿ ದೊಡ್ಡ ಮಟ್ಟದಲ್ಲಿ ಯುದ್ಧ ಆಗುತ್ತೆ, ಅದು ತುಂಬಾ ದಿನಾನೂ ನಡೆಯುತ್ತೆ. ಆಪರೇಷನ್ ಸ್ಮಾಲ್ ಇದರಲ್ಲಿ ಅಷ್ಟೊಂದು ಲಾರ್ಜ್ ಸ್ಕೇಲ್ ಅಲ್ಲಿ ನಡೆಯುವುದಿಲ್ಲ.
ಈಗ ಒಂದು ಕರ್ನಲ್ ರಾಮಚಂದ್ರ ಅವರು, ಈ ತಮ್ಮ ಒಂದು ಕಾಲಘಟ್ಟದಲ್ಲಿ ನಡೆಯುವಂತಹ ಆಪರೇಷನ್ಗೂ ಈ ಸಾರಿ ನಡೆದಂತಹ ಆಪರೇಷನ್ಗೂ ಏನಾದರೂ ವ್ಯತ್ಯಾಸ ನೋಡಿದ್ದೀರಾ?
ತುಂಬಾ ವ್ಯತ್ಯಾಸ ಇದೆ. ಆ ಹಿಂದಿನ ಯುದ್ಧಗಳಲ್ಲೆಲ್ಲ ಏನಾಯ್ತು ಅಂತಂದ್ರೆ, ನಾವು ಬಾರ್ಡರ್ ನ ಕ್ರಾಸ್ ಮಾಡಿದ್ವಿ, ಎಕ್ಸೆಪ್ಟ್ ಫಾರ್ ಕಾರ್ಗಿಲ್ ವಾರ್. ಅಂದ್ರೆ ನಮ್ಮ ಬಾರ್ಡರ್ ಕ್ರಾಸ್ ಮಾಡಿಲ್ಲ. ಆಗ ನಮ್ಮ ಒಂದು ಸೈನ್ಯ ಶಕ್ತಿ ಏನಿತ್ತು ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಆಗೆಲ್ಲ ಏನಾಗಿತ್ತು ಅಂದ್ರೆ, ನಾವು ಟ್ಯಾಂಕ್ಸ್ ಯೂಸ್ ಮಾಡ್ತಾ ಇದ್ವಿ, ಮೂವ್ಮೆಂಟ್ ಇತ್ತು, ಆರ್ಮಿದು ಸೈನ್ಯ ಜಾಸ್ತಿ ಯೂಸ್ ಆಗ್ತಾ ಇತ್ತು, ಎಲ್ಲ ಆಗ್ತಾ ಇತ್ತು. ಈಗ ಟೈಪ್ ಆಫ್ ವಾರ್ಫೇರ್ ತುಂಬಾ ಚೇಂಜ್ ಆಗಿದೆ. ಈಗ ಮ್ಯಾಕ್ಸಿಮಮ್ ಏನಿದೆ, ಯಾರಿಗೆ ಏರ್ ಪವರ್ ಇರುತ್ತೋ ಯಾರ ಹತ್ರ ಅವ್ರು ಗೆಲ್ತಾರೆ. ಎರಡು ತರ ಏರ್ ಸ್ಟ್ರೈಕ್ ಮಾಡೋದು, ಇನ್ನೊಂದು ಏರ್ ಡಿಫೆನ್ಸ್, ಎರಡೂ ಇರ್ಬೇಕು. ಎರಡು ಯಾರ ಹತ್ರ ಇರುತ್ತೋ ಅವರೇ ಗೆಲ್ಲುದು. ಈಗ ನಾವು ಇದ್ರ ನೋಡ್ತಾ ಇರೋದು ಅದೇ. Operation Sindoor is not a war, it is an operation, military operation.
ಇದು ಒಂದು ಮಿಲಿಟರಿ ಆಪರೇಷನ್ ಅಂತ ಹೇಳ್ತಾ ಇದ್ರೆ ಕರ್ನಲ್ ರಾಮಚಂದ್ರ ಅವರೇ. ಈಗ ನಮ್ಮ ಕೇಳುಗರಿಗೆ ಹೇಳಬೇಕು, ಈ ಆಪರೇಷನ್ನಲ್ಲಿ ಆಯ್ದ ಸ್ಥಳಗಳನ್ನು ನೋಡಿ ನಾವು ಅದನ್ನು ಡಿಸ್ಟ್ರಾಯ್ ಮಾಡೋದಕ್ಕೆ ಹೊರಟು ಅಲ್ವಾ, ಅದು ಯಾಕೆ ಮತ್ತು ಯಾವ್ಯಾವುದು ಅನ್ನೋದನ್ನು ಕೇಳುಗರಿಗೆ ಹೇಳ್ಬೋಣ.
6 ಮತ್ತು 7ನೇ ಮಧ್ಯರಾತ್ರಿ ಸುಮಾರು 1 ಗಂಟೆ ಹೊತ್ತಿಗೆ ನಮ್ಮ ಏರ್ ಫೋರ್ಸ್ ಏನಾಗಿತ್ತು, ಅವರು ಅದು ಸ್ಟ್ರೈಕ್ ಮಾಡಿದ್ರು. ನಮ್ಮ ಹತ್ರ ಅವರದ್ದು 21 ಟೆರರಿಸ್ಟ್ ಕ್ಯಾಂಪ್ಸ್ ಇದೆ ಪಾಕಿಸ್ತಾನ ಮತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರಲ್ಲಿ. ಅದರಲ್ಲಿ ನಾವು ಮುಖ್ಯವಾದ 9 ಇದನ್ನ ಸೈಟ್ ನ ನಾವು ಸೆಲೆಕ್ಟ್ ಮಾಡಿದ್ವು. ಯಾವ್ಯಾವ್ದು ಅಂದ್ರೆ ಮರ್ಕಜ್ ತೈಬಾ ಮುರಿದಿಕೆ ಅನ್ನೋ ಜಾಗದಲ್ಲಿ ಇದು ಪಂಜಾಬ್ ಅಲ್ಲಿ ಇದೆ, ಅದು ಪಾಕಿಸ್ತಾನ ಪಂಜಾಬ್ ಅಲ್ಲಿ 25 ಕಿಲೋಮೀಟರ್ ಇಂಟರ್ನ್ಯಾಷನಲ್ ಬಾರ್ಡರ್ ಇಂದ ಇದೆ. ಅದು ಲಷ್ಕರ್ ಎ ತೊಯ್ಬಾ ಅಂತ ಹೆಡ್ ಕ್ವಾರ್ಟರ್. ಅಲ್ಲಿ ಏನ್ ನಡೀತಿತ್ತು ಅಂದ್ರೆ ಈ ಮಿಲಿಟೆಂಟ್ ಅವರು ಟ್ರೈನ್ ಮಾಡೋರು. ಅಲ್ಲಿ ಈ 2008 ಅಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಅವ್ರನ್ನ ಟೆರರಿಸ್ಟ್ ನ ಟ್ರೈನ್ ಮಾಡಿದ್ದು ಇದೆ ಮರ್ಕಾಜ್ ತೈಬಾದಲ್ಲಿ.
ಹೌದು. ಹ್ಮ್ ಹ್ಮ್
ಅದನ್ನ ನಾವು ಹಿಟ್ ಮಾಡಿದ್ವಿ. ಎರಡನೇದಾದ್ರೆ ಬಹಾವಲ್ಪುರ ಮರ್ಕಾಜ್ ಸುಬಾನ್ ಅಲ್ಲಾಹ ಅಂತ, ಇದು ಪಂಜಾಬ್ ಅಲ್ಲಿ ಪಾಕಿಸ್ತಾನ ಇಂಟರ್ನ್ಯಾಷನಲ್ ಬಾರ್ಡರ್ ಇಂದ 100 ಕಿಲೋಮೀಟರ್ ಒಳಗಡೆ ಇದೆ. ಇದು ಜೈಷ್ ಎ ಮೊಹಮ್ಮದ್ ಟೆರರಿಸ್ಟ್ ಗೆ ಸೇರ್ಕೊಂಡಿದ್ದದು. ಇದರಲ್ಲಿ ಏನಾಗಿದೆ ಅಂತಂದ್ರೆ ಒಬ್ಬ Pulwama attack mastermind Maulana Masood Azhar ಇದ್ದಾನೆ, ಅವನ ಅಲ್ಲಿ ಇರ್ತಿದ್ದ, ಅವನ ಫ್ಯಾಮಿಲಿ ಎಲ್ಲ ಅಲ್ಲಿ ಇರ್ತಿತ್ತು.
ಹ್ಮ್
ಅದು ಒಂದು ಇಂಪಾರ್ಟೆಂಟ್ ಟೆರರಿಸ್ಟ್ ಕ್ಯಾಂಪ್ ಆಗಿತ್ತು. ಅದಕ್ಕೆ ಆ ಕ್ಯಾಂಪ್ ನ ಕಟ್ಟೋದಕ್ಕೆ ಒಸಾಮಾ ಬಿನ್ ಲಾದೆನ್ 10 ಲಕ್ಷ ರೂಪಾಯಿ ಕೊಟ್ಟಿದ್ದ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ಸ್ಟ್ರೈಕ್ ಮಾಡಿ ಈ ಊರ್ ಮೌಲಾನಾ ಮಸೂದ್ ಅಜರ್ದ ಕ್ಲೋಸ್ ರಿಲೇಟಿವ್ 14 ಜನ ನಾವು ಸಾಯಿಸಿದ್ವಿ.
ಹ್ಮ್
ಇದಾದ್ಮೇಲೆ ಗುಲ್ಪುರ ಅಂತ, ಅದು ಕೋಟ್ಲಿ ಅನ್ನೋ ಜಾಗದಲ್ಲಿ 30 ಕಿಲೋಮೀಟರ್ ಫ್ರಮ್ LOC, ಈ POK ನಲ್ಲಿದೆ. ಅಲ್ಲಿ ಲಷ್ಕರ್ ಎ ತೊಯ್ಬಾದವರು ಇದ್ದಾರೆ. ಅವ್ರಿಗೆ 20 April 2023 Poonch attack ಮಾಡಿ 9 ಜನ 9 ಜೂನಲ್ಲಿ ಪಿಲ್ಗ್ರಿಮ್ಸ್ ಮೇಲೂ ಅಟ್ಯಾಕ್ ಮಾಡಿದ್ರು, ಅಮರನಾಥ್ ಪಿಲ್ಗ್ರಿಮ್. ಅಲ್ಲಿಂದ ಟ್ರೈನ್ ಆದ ಟೆರರಿಸ್ಟ್. ಆಮೇಲೆ ಇನ್ನೊಂದಿದೆ ಭೀಮ್ಬೀರ್ ಅಂತ ಬರ್ನಾಲದಲ್ಲಿ, ಅದು POK ನಲ್ಲಿ 9 ಕಿಲೋಮೀಟರ್ LOC ಇಂದ ದೂರ ಇದೆ.
ಹ್ಮ್
ಅದು ಲಷ್ಕರ್ ಎ ತೊಯ್ಬಾದ್ದು. ಅವರು ಇಲ್ಲಿ ಟ್ರೈನಿಂಗ್ ಏನು IEDs ಗೆ ವೆಪನ್ಸ್ ಹ್ಯಾಂಡಲ್ ಮಾಡೋದು, ಜಂಗಲ್ ಅಲ್ಲಿ ಸರ್ವೆ ಮಾಡೋದು, ಯಾವ ತರ ಎಲ್ಲಾ ಟ್ರೈನಿಂಗ್ ಅವ್ರು ಕೊಡ್ತಾರೆ. ಇನ್ನೊಂದು 5ನೇ ಪ್ಲೇಸ್ ಯಾವ್ದು ಅಬ್ಬಾಸ್ ಕೋಟ್ಲಿ ಅಂತ, ಅದು POK ನಲ್ಲಿ 13 ಕಿಲೋಮೀಟರ್ LOC ಇಂದ ಇದೆ. ಇದು Naru centre of training camp ಅದು. ಅವ್ರು LET suicide bombers ನ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅವರು.
ಹ್ಮ್
ಇನ್ನೊಂದು ಸಿಯಾಲ್ ಕೋಟ್ ಅಂತ, ಅದು ಪಂಜಾಬ್ ಅಲ್ಲಿ ಇದೆ. ಇದು ಲಷ್ಕರ್ ಎ ತೊಯ್ಬಾದ್ ಟೆರರಿಸ್ಟ್ ಕ್ಯಾಂಪ್ ಅದು. ಇನ್ನೊಂದು ಮುಜಫರಾಬಾದ್ ಅಲ್ಲಿ ಇದೆ. ಇದು capital of Pak occupied Kashmir ಇದೆ. ಇದು ಜೈಷ್ ಎ ಮೊಹಮ್ಮದ್ ಇದೆ. ಇದು 30 ಕಿಲೋಮೀಟರ್ ಫ್ರಮ್ LOC. ಇದೊಂದು ಸರ್ಜಾಲ್ ಅಂತಿದೆ, ಅದು ಪಂಜಾಬ್ ಅಲ್ಲಿ. ಇದೇನಪ್ಪಾ ಅಂತಂದ್ರೆ ಟೆರರಿಸ್ಟ್ ಈಗ ಒಂದ್ಸಾರಿ ನಮ್ಮ ಇದು ನುಗ್ಗಿ 4 ಪೊಲೀಸ್ ಪರ್ಸನಲ್ ನಾವು ಸಾಯಿಸಿದ್ರು ಈ ಮಾರ್ಚ್ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ಆಪರೇಟ್ ಆಗಿದೆ ಅದು, ಇಲ್ಲಿಂದ ಸರ್ಜಾಲಿಂದ ಬಂದವರೇ.
ಹ್ಮ್ ಹ್ಮ್
ಇನ್ನೊಂದು ಟೆರರಿಸ್ಟ್ ಕ್ಯಾಂಪ್ ಇದೆ ಮೆಹಮೂನಾ ಜೋಯಾ ಸಿಯಾಲ್ಕೋಟ್ ಇದೆ. ಅದು ಇಂಟರ್ನ್ಯಾಷನಲ್ ಬಾರ್ಡರ್ ಇಂದ 12 ಕಿಲೋಮೀಟರ್ ದೂರದಲ್ಲಿದೆ, ಜೈಷ್ ಎ ಮೊಹಮ್ಮದ್ ಅವರದು. ಇವರು ಪಠಾನ್ಕೋಟ್ ಏರ್ ಬೇಸ್ ಅಟ್ಯಾಕ್ ಮಾಡಿದ್ರಲ್ಲ, ಅಲ್ಲಿಂದ ಅವ್ರು ಮಾಡಿದ್ರು.
ಹ್ಮ್
ನಾವು ಪಠಾನ್ಕೋಟ್ ಏರ್ ಬೇಸ್ ಮೇಲೆ ಅಟ್ಯಾಕ್ ಮಾಡಿ ಈ ಟೆರರಿಸ್ಟ್ ಕ್ಯಾಂಪ್ ಹಿಟ್ ಮಾಡಿದ್ರು ನಾವು 26-25 ನಿಮಿಷ ಅಷ್ಟೇ.
ಹೌದು ಹೌದು ಹೌದು.
ಯಾವುದು 6 ಮತ್ತು 7ರ ಮಧ್ಯರಾತ್ರಿ 1 ಗಂಟೆ 4 ನಿಮಿಷದಿಂದ ಹಿಡಿದು 1 ಗಂಟೆ 30 ನಿಮಿಷದ ತನಕ ಅಷ್ಟೇ. ಇದರಲ್ಲಿ ನಾವು long range strike weapons use ಮಾಡಿದ್ವು. ಅದರಲ್ಲಿ ಸ್ಕಾಲ್ಪ್ ಅಂತ ಕ್ರೂಸಿ ಮಿಸೈಲ್ ಬರುತ್ತೆ, ಹ್ಯಾಮರ್ ಅಂತ ಪ್ರಿಸಿಷನ್ ಬಾಂಬ್ಸ್ ಬರುತ್ತೆ, ಲಾಂಚಿಂಗ್ ಅಂತಂದ್ರೆ ಒಂದು ಡ್ರೋನ್ ಅವೆಲ್ಲ, ಅದು ಕಮಿಕೇಜ್ ಡ್ರೋನ್ ಇವ್ರು ಯೂಸ್ ಮಾಡಿ ನಮ್ದು ಯಾವುದೇ ನುಕ್ಸಾನ್ ಇಲ್ಲ. ಯಾಕೆ ಅಂತಂದ್ರೆ ನಾವು ಅವರ ಇಂಟರ್ನ್ಯಾಷನಲ್ ಬಾರ್ಡರ್ ಆಗಲಿ LOC ಆಗಲಿ ನಾವು ಕ್ರಾಸ್ ಮಾಡ್ಲಿಲ್ಲ.
ಹ್ಮ್
ನಮ್ಮ ಏರಿಯಾದಲ್ಲಿ ಇದ್ಕೊಂಡು ಆ 9 ಸೈಟ್ಗೆ ನಾವು ಬಂಬಾರ್ಡಿಂಗ್ ಮಾಡ್ಬಿಟ್ಟು ಅದನ್ನ ನಾಶ ಮಾಡಿದ್ವಿ. ಇದರಲ್ಲಿ ನಾವು ಉಪಯೋಗಿಸಿದ್ ಯಾವ್ದು ಅಂದ್ರೆ ರಫೇಲ್ ಮಿಸೈಲ್. ಅದು 4.5 ಜನರೇಷನ್ ಫೈಟರ್. ಇದರಲ್ಲಿ ಸ್ಕಾಲ್ಪ್ ಅಂತ ಇದೆ. ಸ್ಕಾಲ್ಪ್ ಅಂದ್ರೆ air to ground cruise missile.
Hmm
Cruise missile, ballistic missile ಅಂತ ಎರಡು ತರ ಇದೆ. ಕ್ರೂಸಿ ಮಿಸೈಲ್ ಅಂತಂದ್ರೆ ಅದು ಲೋ ಆಲ್ಟಿಟ್ಯೂಡ್ ಅಲ್ಲಿ ಸ್ಟ್ರೈಟ್ ಲೈನ್ ಅಲ್ಲಿ ಹೋಗುತ್ತೆ. ನಾವು ಗೈಡ್ ಮಾಡಿ ಎಲ್ಲಿ ಟಾರ್ಗೆಟ್ ಇರುತ್ತೋ ಅದು ನೇವಿಗೇಟ್ ಮಾಡ್ಕೊಂಡು ಅದು ಹಿಟ್ ಮಾಡುತ್ತೆ. ಅದೇ ತರ ಬ್ಯಾಲಿಸ್ಟಿಕ್ ಮಿಸೈಲ್ ಅಂದ್ರೆ ಅದು ಟ್ರೆಜೆಕ್ಟರಿಯಲ್ಲಿ ಹೋಗುತ್ತೆ. ನಾವು ಅದಕ್ಕೆ ಒಂದು ಲೊಕೇಶನ್ ಎಲ್ಲ ಅದನ್ನು ಗೈಡ್ ಮಾಡಿರ್ತೀವಿ, ಅದನ್ನೇ ಮಾಡ್ತೀವಿ, ಫಿಕ್ಸ್ ಮಾಡಿರ್ತೀವಿ, ಅದನ್ನ ನ್ಯಾವಿಗೇಟ್ ಮಾಡ್ಕೊಂಡ್ರೆ ಮತ್ತೆ out of orbit, earth orbit ಇಂದ ಹೊರಗಡೆ ಹೋಗಿ ಮತ್ತೆ ಟ್ರೆಜೆಕ್ಟರಿಯಲ್ಲಿ ಹೋಗಿ ವಿತ್ ಗ್ರಾವಿಟಿ ಅದು ಕೆಳಗೆ ಬಿದ್ದು ಇದನ್ನ ಎಲ್ಲಿ ಡಿಸ್ಟ್ರಾಯ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಯಾವ್ದು ಅಂದ್ರೆ ನಾವು ಸುಖೋಯ್ ಮಾರ್ಕ್ 3 ಅಂತ ಉಪಯೋಗಿಸ್ತೀವಿ. ಅದರಲ್ಲಿ ಬ್ರಹ್ಮೋಸ್ ಫಿಟ್ ಮಾಡಿದ್ವಿ. ಇದು ಬ್ಯಾಲಿಸ್ಟಿಕ್ ಮಿಸೈಲ್. ಕಾಲ್ಪ್ ಅನ್ನೋದು ಇದು ಕ್ರೂಸಿಂಗ್ ಮಿಸೈಲ್, ಅದ್ರ ಬ್ರಹ್ಮೋಸ್ ಬ್ಯಾಲಿಸ್ಟಿಕ್ ಮಿಸೈಲ್ ಇದು. ಆಮೇಲೆ ಮಿರಾಜ್ 2000 ಫೈಟರ್ ಪ್ಲೇನ್ಸ್, ಅದರಲ್ಲಿ ಹ್ಯಾಮರ್ ಅಂತ ಇತ್ತು. Air to ground precision guided missile ಇದೆ, ಅದು range 20 kilometre. Spice 200 glide bombs, range 60 kilometre. ಇದನ್ನೆಲ್ಲ ನಾವು ಉಪಯೋಗಿಸಿ ನಾವು ಮಾಡಿವು. ಅವರಿಂದ 9 ಇದನ್ನ ಟಾರ್ಗೆಟ್ ಹಿಟ್ ಮಾಡಿದ್ವಿ. ಪ್ರಿಸಿಷನ್ ಮಾಡಿದ್ವಿ. ನಮ್ಮ ಏಮ್ ಏನಿತ್ತು ಅಂದ್ರೆ ಒಂದು ಟೆರರಿಸ್ಟ್ ಕ್ಯಾಂಪ್ ಮಾತ್ರ ಡಿಸ್ಟ್ರಾಯ್ ಮಾಡಬೇಕು. ಅದರಿಂದ ಅಲ್ಲಿ ಸಿವಿಲಿಯನ್ ಆಗಲಿ ಅಥವಾ ಅವ್ರ ಮಿಲಿಟರಿ ಎಕ್ವಿಪ್ಮೆಂಟ್ ಬೇಸು ಅದಕ್ಕೆಲ್ಲ ನಾವು ನುಕ್ಸಾನ್ ಮಾಡೋಕೆ ಇರಲಿಲ್ಲ.
ಹ್ಮ್.
ನಮ್ಮ ಏಮು ನಮ್ಮ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಆಯ್ತು, ಟೆರರಿಸ್ಟ್ ನಾವು ಡಿಸ್ಟ್ರಾಯ್ ಮಾಡಬೇಕು ಅಂತಂದು.
ಕರ್ನಲ್ ರಾಮಚಂದ್ರ ಅವರು, ಈ ಸಾರಿ ಬ್ರಹ್ಮೋಸ್ ಬಗ್ಗೆ ಬಹಳಷ್ಟು ಜನರು ಜಗತ್ತಿನಾದ್ಯಂತ ಮಾತನಾಡ್ತಾ ಇದ್ದಾರೆ. ಇದು ಏನು ಬ್ರಹ್ಮೋಸ್?
ಬ್ರಹ್ಮೋಸ್ ಬಗ್ಗೆ ಹೇಳುದಾದ್ರೆ ಇದು ಸೂಪರ್ ಸಾನಿಕ್ ಕ್ರೂಸಿ ಮಿಸೈಲ್. ಇದು 2.8 ಮ್ಯಾಕ್ ಅಂದ್ರೆ ಸೌಂಡ್ 2.8 ಟೈಮ್ಸ್ ಸ್ಪೀಡ್ ಇರುತ್ತೆ ಇದು. ರಷ್ಯಾ ಮತ್ತು DRDO joint venture ಅಲ್ಲಿ ನಾವು ಮಾಡಿರ್ತಕ್ಕಂತ ಒಂದು ಮಿಸೈಲ್ ಸಿಸ್ಟಮ್ ಇದು. ಇದನ್ನ ನಾವು ಶಿಪ್ ಅಲ್ಲೂ ಯೂಸ್ ಮಾಡ್ಬೋದು, ಸಬ್ಮರೀನ್ ಅಲ್ಲೂ ಯೂಸ್ ಮಾಡ್ಬೋದು, ಏರ್ ಕ್ರಾಫ್ಟ್ ಅಲ್ಲೂ ಮಾಡ್ಬೋದು, ಲ್ಯಾಂಡ್ ಅಲ್ಲೂ ಮಾಡ್ಬೋದು. ಅಂದ್ರೆ ಆರ್ಮಿ, ನೇವಿ, ಏರ್ ಫೋರ್ಸ್ ಈ ಮೂರು ಪ್ಲಾಟ್ಫಾರ್ಮ್ ಇಂದ ನಾವು ಯೂಸ್ ಮಾಡ್ಬೋದು. ಇದು ರೇಂಜ್ 450 ಕಿಲೋಮೀಟರ್ ತನಕ ಇರುತ್ತೆ.
ಹಾಂ
ಇದನ್ನ ನಾವು ಸುಖೋಯ್ ಫೈಟರ್ ಜೆಟ್ ಅಲ್ಲಿ ಫಿಕ್ಸ್ ಮಾಡಿ ನಾವು ಇದು ಯೂಸ್ ಮಾಡಿದ್ವಿ.
ಹಾಂ
ಈಗ ನಾವೇನಾಗಿದ್ದೀವಿ ಅಂದ್ರೆ ಇಲ್ಲಿಗಿಂತ ಮೊದಲು ಈಗ ಒಂದು 10-15 ಇಯರ್ಸ್ ಮೊದಲು ನಾವು ಯಾವುದೇ ಒಂದು ಮಿಲಿಟರಿ ವೆಪನ್ ಬೇಕು ಅಂದ್ರೆ ನಾವು ಅದನ್ನ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿದ್ವಿ, ಅವರನ್ನ ನಾವು ಇಂಪೋರ್ಟ್ ಮಾಡ್ಕೊತಾ ಇದ್ವಿ.
ಹೌದು. ಹ್ಮ್ ಹ್ಮ್
ಈಗ ನಾವು ಈ ಒಂದು 10-12 ಇಯರ್ಸ್ ಇಂದ ನಾವು ಆತ್ಮನಿರ್ಭರ್ ಭಾರತ್ ಅಂತ ಮಾಡಿದ್ವಿ.
ಹ್ಮ್
ಏನ್ ಮಾಡಿದ್ರು made in India, make in India ಅಂತ.
ಹೌದು.
ಹಾಗಾಗಿ ನಾವು ಮಾಡಿದ್ವಿ ಈ ಬ್ರಹ್ಮೋಸ್ನುವೆ ನಾವು ಈಗ ನಾವೇ ಮಾಡ್ಕೊಂಡು ಫುಲ್ಲಿ ಇಂಡಿಜಿನಿಯಸ್ ಮಾಡೋದು, ಇಲ್ಲದ್ರೆ ಜಾಯಿಂಟ್ ವೆಂಚರ್ ಮಾಡ್ಕೋಬಹುದು. ಏನಿದ್ರೆ ಇಂಡಿಯಾದಲ್ಲೇ ಮಾಡ್ಬೇಕು ಅಂತಂದ್ಬಿಟ್ಟು ನಾವು ಮಾಡ್ಕೊಂಡಿದೀವಿ. ಈ ಬ್ರಹ್ಮೋಸ್ ಅದೇ ತರ ಜಾಯಿಂಟ್ ವೆಂಚರ್ ಅಲ್ಲಿ ರಷ್ಯಾ ಮತ್ತು DRDO ಸೇರಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಒಂದು 3 ಫೆಸಿಲಿಟಿ ಅದರದ ಅಸೆಂಬ್ಲಿಂಗ್, ರಿಪೇರಿಂಗ್, ಮೇಂಟೆನೆನ್ಸ್ ಈಗ ರೀಸೆಂಟ್ಲಿ ಲಕ್ನೋದಲ್ಲಿ ಒಂದು ಫೆಸಿಲಿಟಿ ಕ್ರಿಯೇಟ್ ಆಗಿದೆ. ಅದೇ ತರ ಹೈದರಾಬಾದ್ ಮತ್ತು ತಿರುವನಂತಪುರದಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ಇದೆ ಬ್ರಹ್ಮೋಸ್ ಮಿಸೈಲ್. ಇದೆಲ್ಲ ಆದ್ಮೇಲೆ ಅವ್ರು ಸುಮ್ಮನೆ ಕೂತಿರ್ತಾರೆ ಪಾಕಿಸ್ತಾನದವರು, ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಇರ್ತಕ್ಕಂಥ ಮಿಸೈಲ್ಸ್ ಆಗ್ಲಿ, ಗನ್ಸ್ ಆಗ್ಲಿ, ಡ್ರೋನ್ಸ್ ಆಗ್ಲಿ ಎಲ್ಲ ಮಾಡಿದ್ರು. ಆಗ ನಾವು ಅದನ್ನ ತಡೆಯಕ್ಕೆ ನಮ್ಮ ಹತ್ರ ಇದ್ದಂತ ಏರ್ ಡಿಫೆನ್ಸ್ ಅಂತ ಹೇಳ್ತೀವಿ. ಮೊದಲು ನಮ್ದು ಏರ್ ಪವರ್, ನಾವು ಅವ್ರನ್ನ ಹೋಗಿ ಅವ್ರಿಗೆ ಕಿಕ್ ಮಾಡೋದು, ಅದಕ್ಕೆ ನಾವು ಜೆಟ್ಸ್ ಅವು ಇವು ಉಪಯೋಗಿಸ್ತೀವಿ.
ಹೌದು. ಹ್ಮ್
ಅದು ಇನ್ನೊಂದು ಅವರಿಂದ ಬಂದಿದ್ದನ್ನ ತಡೆಯೋದಕ್ಕೋಸ್ಕರ ಏರ್ ಡಿಫೆನ್ಸ್ ಸಿಸ್ಟಮ್ ಒಂದು ವೆರಿ ವೆರಿ ಇಂಪಾರ್ಟೆಂಟ್. ಆ ಒಂದು ಇಂಪಾರ್ಟೆಂಟ್ ಏರ್ ಡಿಫೆನ್ಸ್ ಯಾವ್ದು ಅಂದ್ರೆ ನಮ್ಮ ಹತ್ರ S-400 Triumph surface air missile system ಇದೆ. ಇದು ನಾವು ರಷ್ಯಾದಿಂದ ಪ್ರೊಕ್ಯೂರ್ ಮಾಡಿದ್ವಿ. ಇದ್ರ ರೇಂಜ್ ಎಷ್ಟಿದೆ ಅಂದ್ರೆ 300 ಕಿಲೋಮೀಟರ್ ಇದೆ.
ಹೌದು.
ಅಂದ್ರೆ 300 ಕಿಲೋಮೀಟರ್ ದೂರ ತನಕ ನಾವು ಮಿಸೈಲು ಲಾಂಚ್ ಮಾಡಬಹುದು. ಅದೇ ತರ ಎನಿಮಿ ಮಿಸೈಲು ಡ್ರೋನ್ ಏನಾದ್ರು ಬಂದ್ರೆ ನಾವು ಅದನ್ನ ಟ್ರ್ಯಾಕ್ ಮಾಡಿ ಅದನ್ನ ಮಿಡ್ ಏರ್ ಅಲ್ಲೇ ಡಿಸ್ಟ್ರಾಯ್ ಮಾಡಬಹುದು, ಆ ಕೆಪಾಸಿಟಿ ಇದೆ.
ಹ್ಮ್ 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 ಹ್ಮ್
ಅದೇ ತರ ಪರಾಗ್ 8MR ಅಂತಿದೆ, ಇದು ಸರ್ಫೇಸ್ ಏರ್ ಮಿಸೈಲ್, ರೇಂಜ್ 70 ಕಿಲೋಮೀಟರ್. ಇದನ್ನ ನಾವು ಇಸ್ರೇಲ್ ಮತ್ತು DRDO jointly develop ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಆಕಾಶ್ ಮಿಸೈಲ್ ಸಿಸ್ಟಮ್ ಇದೆ, ಟೋಟಲಿ ನಾವೇ ಮಾಡಿರೋದೆಲ್ಲವೇ. ರೇಂಜ್ 25 ಕಿಲೋಮೀಟರ್, ಆರ್ಮಿ ಮತ್ತು ಏರ್ ಫೋರ್ಸ್ ಜೊತೆ ಇದೆ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ different levels of air defence ಅಂತ ಇರುತ್ತೆ. ತೀರಾ ಹತ್ರದಲ್ಲಿ ಒಂದು 10 to 15 kilometre ಏನಾದ್ರು ಎನಿಮಿ ಏನಾದ್ರು ಬಂದ್ರೆ ಅದನ್ನ ಡಿಸ್ಟ್ರಾಯ್ ಮಾಡೋದು ಬೇರೆ, 25 to 100 kilometre ಒಳಗಡೆ ಏನಾದ್ರು ಆದ್ರೆ ಅದನ್ನ ಮಾಡೋದು ಬೇರೆ, 100 ಇಂದ ಮೇಲೆ, ಈ ತರ different levels of air defence system ಅಂತ ಇರುತ್ತೆ.
ಹ್ಮ್
ಅದ್ರ ತಕ್ಕನಾಗಿ ನಾವು ಉಪಯೋಗಿಸ್ತೀವಿ. ನಾವು ಸುಮ್ಮನೆ ಯಾವ್ದೋ ಒಂದು ಅವ್ರದ್ದೊಂದು ಡ್ರೋನ್ ಬಂತು ಅಂತ ನಾವು ಬ್ರಹ್ಮ ಉಪಯೋಗಿಸಿಲ್ಲ ಅದಕ್ಕೆ.
ಹ್ಮ್ ಹ್ಮ್
ಆ ಡ್ರೋನ್ ಇಂದ ನಾವು ಇನ್ಯಾವುದೋ ಸ್ಮಾಲರ್ ಎಕ್ವಿಪ್ಮೆಂಟ್ ಇಂದ, ನಮ್ಮ ಡ್ರೋನ್ ಇಂದ ಅಥವಾ ಇನ್ಯಾವ್ದಾದ್ರು ಸಣ್ಣ ಮಿಸೈಲ್ ಇಂದ ನಾವು ಅದನ್ನ ಡಿಸ್ಟ್ರಾಯ್ ಮಾಡ್ತೀವಿ. ಹತ್ತಿರದಲ್ಲಿ ಬರ್ತಕ್ಕಂತ ಇದಕ್ಕೋಸ್ಕರ ನಾವು ಮಾಡ್ತೀವಿ, ಶೋಲ್ಡರ್ ಇದು ಮಾಡ್ತಾರೆ. ಒಂದು ಈಗ S ಅಂತ ತಗೊಂಡಿದ್ವಿ, ಇದು ರೇಂಜ್ 5 ಕಿಲೋಮೀಟರ್ ರಷ್ಯನ್ ಇದು.
ಹ್ಮ್.
ನಾವು ಶೋಲ್ಡರ್ ಇಂದ ಅದನ್ನ ಮಿಸೈಲ್ ಫೈರ್ ಮಾಡ್ತೀವಿ. ಅಂದ್ರೆ ಡಿಫ್ರೆಂಟ್ ರೇಂಜಸ್ಗೆ ಎನಿಮಿ ಟಾರ್ಗೆಟ್ ಯಾವ ತರ ನೋಡ್ಕೊಂಡು ನಾವು ಎಕನಾಮಿಕಲಿ ಅದನ್ನ ಡಿಸ್ಟ್ರಾಯ್ ಮಾಡ್ಬೇಕು. ಅದಕ್ಕೆ ನಾವು ಡಿಫ್ರೆಂಟ್ ಸಿಸ್ಟಮ್ಸ್ ನ ಯೂಸ್ ಮಾಡ್ತೀವಿ.
ಕರ್ನಲ್ ರಾಮಚಂದ್ರ ಅವರೇ, ನಮ್ಮಲ್ಲಿ ಈಗ ಈ ಸಾರಿ ಒಂಥರದಲ್ಲಿ ನಮ್ಮ ಸೆಕ್ಯೂರಿಟಿಗೋಸ್ಕರ 3 ಫೇಸ್ ಸೆಕ್ಯೂರಿಟಿಯನ್ನು ನಾವು ಮಾಡ್ಕೊಂಡಿದ್ವಿ. ಹೊರಗಡೆ ಯಾವುದೇ ದೇಶದಿಂದ ಯಾವುದೇ ಡ್ರೋನ್ ಬರಲಿ ಅಥವಾ ಬೇರೆ ಮಿಸೈಲ್ಗಳು ಬಂದಂಥ ಸಮಯದಲ್ಲಿ ಒಂದನ್ನು ತಪ್ಪಿಸಿ ಬಂದರೆ ಒಳಕ್ಕೆ ಬಂದ್ರೂ ಕೂಡ ಇನ್ನೊಂದು ಹೊಡೆಯೋ ಸಾಮರ್ಥ್ಯ ಇದೆ ಅಂತ ಹೇಳ್ತಾ ಇದ್ದಾರೆ.
ಡಿಫ್ರೆಂಟ್ ಲೆವೆಲ್ ಸೆಕ್ಯೂರಿಟಿ ಅಂತ, ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ.
ಹಾಂ ಹಾಂ
ಒಂದು ನಾವು 100 ಕಿಲೋಮೀಟರ್ ದೂರದಲ್ಲಿ ಡಿಸ್ಟ್ರಾಯ್ ಮಾಡ್ಬಿಡ್ತೀವಿ, ಅದು ಬರುತ್ತೆ ಮೊದಲು. ಇದು ಅದನ್ನು ತಪ್ಪಿಸ್ಕೊಂಡು ಮುಂದೆ ಬಂತು 50 ಕಿಲೋಮೀಟರ್ ಹತ್ರ ಬಂತು, ನಾವ್ ಇನ್ನೊಂದು ಸಿಸ್ಟಮ್ ಇದೆ, ಗನ್ಸ್ ಇದೆ, ನಮ್ದು L-70 guns ಇದೆ, ಹೊಸ AK missile system ಇದೆ, ಈ ತರದ್ದೆಲ್ಲ ಇದೆ.
ಹ್ಮ್ ಹ್ಮ್
ಆಮೇಲೆ ಶಾರ್ಟ್ ರೇಂಜ್ ಮಿಸೈಲ್ಸ್ ಇದೆ, ಗನ್ಸ್ ಇದೆ.
ಹ್ಮ್
ಅದರಿಂದ ಅದಕ್ಕೆ ನಾವು ಮುಂದಕ್ಕೆ ಬಂತು ಅಲ್ಲಿ ಡಿಸ್ಟ್ರಾಯ್ ಮಾಡ್ತೀವಿ. ಅದರಿಂದ ತಪ್ಪಿಸ್ಕೊಂಡ್ ಬಂತು ಅಂದ್ರೆ ಇಗ್ಲಾ ಮಿಸೈಲ್ಸ್ ಇದೆ ನಮ್ಮ ಹತ್ರ, ಶೋಲ್ಡರ್ ಸೈಡ್.
ಹ್ಮ್
ಇದರಿಂದ ನಮ್ಮ ಹತ್ರ L-70 guns ಇದೆ. ಅಂದ್ರೆ ಡಿಫ್ರೆಂಟ್ ಲೆವೆಲ್ಸ್ ಎಲ್ಲಿ ಒಂದೊಂದು ಲೇಯರ್ ಕ್ರಾಸ್ ಮಾಡಿ ಬಂದಂಗುವೆ ನಾವು ಮಾಡ್ತೀವಿ, ಅವ್ನ ಡೆಸ್ಟ್ರಾಯ್ ಮಾಡಿ ನಮ್ಮ ಹತ್ರ ಹೌದು ನಮ್ಮ ಟಾರ್ಗೆಟ್ ತಲುಪಬಾರ್ದು ಅದನ್ನ ನಾವು ಮಿಡ್ ಏರ್ ಅಲ್ಲಿ ಅದನ್ನ ಡಿಸ್ಟ್ರಾಯ್ ಮಾಡ್ತೀವಿ. ಹಾಗಾಗಿ ನಮ್ಮ ಈ ಏರ್ ಸ್ಟ್ರೈಕ್ ಆದ್ಮೇಲೆ ಅವ್ರ ಮೇಲೆ ಅವ್ರು ಮಾಡಿದ ಯಾವುದೇ ಒಂದು, ಅವರು ಟರ್ಕಿದು ಡ್ರೋನ್ಸ್ ಎಲ್ಲ ಉಪಯೋಗಿಸಿರೋ ಸುಮಾರು 300ರಿಂದ 350 ಮಿಸೈಲ್ಸ್, ಸ್ವಾರ್ಮ್ ಮಿಸೈಲ್ಸ್ ಅಂತ, ಅಂದ್ರೆ ಈ ಜೇನ್ ಹುಳ ಬಿಟ್ಟಿರ್ತಲ್ಲ, ಒಂದಾದ್ಮೇಲೆ ಒಂದೊಂದು ಒಂದಾದ್ಮೇಲೆ ಒಂದೊಂದು ಹಂಗೆ ಅದು ಬರ್ತಾನೆ ಇರ್ತದೆ.
ಹೌದು ಹೌದು ಹೌದು.
ಅದನ್ನ ಎಲ್ಲದನ್ನ ನಾವು ಡಿಸ್ಟ್ರಾಯ್ ಮಾಡಿದ್ವು. ಹಾಗಾಗಿ ಅವರು ಏರ್ ಅಟ್ಯಾಕ್ ಅಲ್ಲಿ ಸಕ್ಸಸ್ ಆಗೋಕ್ ಸಾಧ್ಯ ಆಗ್ಲಿಲ್ಲ,
ಬಹಳ ಪ್ರಮುಖ ಅಂತಂದ್ರೆ ನಾವು INS ವಿಕ್ರಾಂತನ ಬಳಸುವಂತ ಪರಿಸ್ಥಿತಿ ಬರಲೇ ಇಲ್ಲ.
ಬರ್ಲಿಲ್ಲ. ನಮ್ಮ ಹತ್ರ 2 ಏರ್ಕ್ರಾಫ್ಟ್ ಸಿಸ್ಟಮ್ಸ್ ಇದೆ. ಒಂದು INS Vikramaditya, ಒಂದು INS Vikrant ಅಂತ.
ಹೌದು.
ಆದ್ರೂ ನಾವು ಕರಾಚಿಯಿಂದ ಏನಾದ್ರು ನಮ್ಗೆ ಇದಾಗಬಾರ್ದು, ಆ ಕಡೆಯಿಂದ ಏನಾದ್ರು ಅಥವಾ ಅವ್ರಿಗೆ ಈಗ ಅವ್ರಿಗೆ ಏನಾಗ್ತದೆ, ವಾರ್ ಏನಾದ್ರು ಫುಲ್ ಸ್ಕೇಲ್ ವಾರ್ ಶುರು ಆದ್ರೆ ಅವ್ರಿಗೆ ಮಿಲಿಟರಿ ಸಪ್ಲೈಸ್ ಎಲ್ಲ ಬೇರೆ ಕಡೆಯಿಂದ ಅವ್ರ ಫ್ರೆಂಡ್ಲಿ ದೇಶದಿಂದ ಬರ್ಬೇಕಾಗತ್ತೆ.
ಹೌದು.
ಅಮ್ಯುನಿಷನ್ ಆಗ್ಲಿ, ಫ್ಯೂಯಲ್ ಆಗ್ಲಿ ಏನಾದ್ರು ಬರ್ಬೇಕು ಅಂದ್ರೆ ಈಗ has to come through sea only ಅವ್ರಿಗೆ.
ಹೌದು.
ಅದನ್ನ ನಾವು ಮಾಡಿದ್ವು. ನಮ್ಮ ಅರೇಬಿಯನ್ ಸೀ ನಲ್ಲಿ ನಮ್ಮ ಎರಡನ್ನೂ ತೈನಾತ್ ಇಟ್ಟಿದ್ವಿ ನಾವು.
ಹೌದು.
ನೇವಿ ಫುಲ್ ಅಲರ್ಟ್ ಇತ್ತು. ಕೆಲವೊಂದು ರಿಪೋರ್ಟ್ ಪ್ರಕಾರ ಕೆಲವೊಂದು ಮಿಸೈಲ್ ನ ಈ ನಾವು ಇದರಿಂದಲೂ ನೇವಿನೂ ಅವ್ರಿಗೆ ಹೊಡೆದಿದೆ ಅಂತ ಅಂದ್ಬಿಟ್ಟು, ಅದನ್ನ ಡಿಸ್ಟ್ರಾಯ್ ಮಾಡುವಾಗ ಇದರಿಂದಲೂ ಮಿಸೈಲ್ ಹೋಗಿದೆ ಅಂತ ಅಂದ್ಬಿಟ್ಟು ರಿಪೋರ್ಟ್ ಇದೆ. It is not confirm.
ಅಂದ್ರೆ ನಮ್ಮ ಸೇನೆ ಅಧಿಕೃತವಾಗಿ ಅದನ್ನು ಹೇಳಿಲ್ಲ.
ಹಾ, ಹೇಳಿಲ್ಲ. ಅಂದ್ರೆ ನಾವು ಎಲ್ಲರಿಗೂ ಗೊತ್ತಿದೆ, ಇವೆರಡು ಅಲ್ಲಿ ಅಲರ್ಟ್ ಆಗಿದ್ರು.
ಹೌದು.
ಆದ್ರಿಂದ ನಾವು ಈ ಮೂರು ಸೇನೆ ಅಂಗಗಳಿದೆಯಲ್ಲ, ನೇವಿ, ಆರ್ಮಿ, ಏರ್ ಫೋರ್ಸ್, ಮೂರದ್ದು ಒಂದು ಈ ಒಂದು ಯುದ್ಧ ಆಪ್ ಸಿಂಧು ಇಲ್ಲಿ ತನಕ ಆಗಿದ್ರಲ್ಲಿ ನಾವು ಗೆದ್ದಿದೀವಲ್ಲ, ಅದ್ರ ಶ್ರೇಯ ಮೂರಕ್ಕೂ ಹೋಗುತ್ತೆ.
ಹೌದು ಹೌದು ಹೌದು. ಈಗ ಒಂದು ತಮ್ಮ ಕಾಲದಲ್ಲಾದರೆ ಬಾರ್ಡರ್ನಲ್ಲಿ ನಿಂತುಬಿಟ್ಟು ಅಥವಾ LOCಯಲ್ಲಿ ನಿಂತು ಫೈಟ್ ಮಾಡೋದನ್ನು ನೋಡ್ತಾ ಇದ್ವಿ. ಆದರೆ ಈ ಸಾರಿ ಆಪರೇಷನ್ ಸಿಂಧೂರದಲ್ಲಿ ನಾವು ರಾವಲ್ಪಿಂಡಿಯವರೆಗೂ ಕೂಡ, ಅಂದರೆ ಒಂದು ರೀತಿಯಲ್ಲಿ ಪಾಕಿಸ್ತಾನದ ಮಧ್ಯಭಾಗದವರೆಗೂ ಕೂಡ ಬ್ರಹ್ಮೋಸನ ಬಿಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ.
ಹೌದು.
ಇದು ಏನನ್ಸುತ್ತೆ?
ಏನು ಅದು ಅವ್ರ ರೇಂಜ್ ಎಷ್ಟಿರುತ್ತೆ?
ಹ್ಮ್
ಈಗ ನಮ್ ಬ್ರಹ್ಮೋಸ್ ಹೇಳಿದೆ, it will be fired up to 400 kilometre.
ಹ್ಮ್
ನಾವು 400 ಕಿಲೋಮೀಟರ್ ರೇಂಜ್ ಅಂತಂದ್ರೆ ಪೂರಾ ಪಾಕಿಸ್ತಾನ ಕವರ್ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಅವರ ಇದನ್ನ LOC ಆಗ್ಲಿ, ಅವರ ಇಂಟರ್ನ್ಯಾಷನಲ್ ಬಾರ್ಡರ್ ಅಲ್ಲಿ ಕ್ರಾಸ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಲೊಕೇಶನ್ ಗೊತ್ತಾದ್ಮೇಲೆ ನಾವ್ ಇಲ್ಲಿಂದ ಅದನ್ನ ಲೊಕೇಶನ್ ಫಿಕ್ಸ್ ಮಾಡ್ಬಿಟ್ಟು ಅದು ಬ್ರಹ್ಮೋಸ್ ಫೈರ್ ಮಾಡ್ಬೋದು ಆಟೋಮೆಟಿಕಲಿ ಹೋಗಿ ಅದನ್ನ ಡಿಸ್ಟ್ರಾಯ್ ಮಾಡಿ. ಹಿಂದಿಂದ ಏನಿತ್ತು ಅಂದ್ರೆ ಮ್ಯಾನ್ ಟು ಮ್ಯಾನ್ ಫೈಟಿಂಗ್ ಇತ್ತು ಹಿಂದೆಲ್ಲ, ಫೇಸ್ ಟು ಫೇಸ್.
ಹೌದು.
ಇಲ್ಲದೆ ಇದ್ರೆ ಸುಮಾರು ಒಂದು 50 ಮೀಟರ್, 60 ಮೀಟರ್ ಅಥವಾ ಮ್ಯಾಕ್ಸಿಮಮ್ ಸ್ಮಾಲ್ ಆರ್ಮ್ಸ್ ಇಂದ 100 ಮೀಟರ್. ಟ್ಯಾಂಕ್ ಮೂವ್ಮೆಂಟ್ ಆದ್ರೆ 2 ಕಿಲೋಮೀಟರ್, 3 ಕಿಲೋಮೀಟರ್. ಈಗ ಈ ಸರಿ ಟ್ಯಾಂಕ್ ಮೂವ್ಮೆಂಟ್ ಇಲ್ವೇ ಇಲ್ಲ.
ಹೌದು.
1965 ಅಲ್ಲಿ ಎಷ್ಟು ಟ್ಯಾಂಕ್ ಮೂವ್ ಆಯ್ತು ಪಾಕಿಸ್ತಾನ ಇದರಲ್ಲಿ, ರಾಜಸ್ಥಾನ್ ಏರಿಯಾದಲ್ಲಿ ಅಂದ್ರೆ ತುಂಬಾ. ಅದು ಸೆಕೆಂಡ್ ವರ್ಲ್ಡ್ ವಾರ್ ಅಲ್ಲಿ ಅದಾದ್ಮೇಲೆ ಇದೇ ಜಾಸ್ತಿ ಟ್ಯಾಂಕ್ ಮೂವ್ಮೆಂಟ್ ಆಗಿದ್ದು. ಈ ಸರಿ ಟ್ಯಾಂಕ್ ಮೂವ್ಮೆಂಟ್ ಆತರ ಏನೂ ಇಲ್ಲ, ಆರ್ಮಿ ಮೂವ್ಮೆಂಟ್ ಎಲ್ಲ ಏನೂ ಇಲ್ಲ, ಓನ್ಲಿ ಏರ್ ಡಿಫೆನ್ಸ್. ನಮ್ಮ ಬಾರ್ಡರ್ ನಮ್ಮ ಏರಿಯಾದಲ್ಲಿ ಕೂತ್ಕೊಳ್ಳಿ, ಅವ್ರದ್ದು ಬಾಂಬ್ ಹಾಕಿ ಅವರಿಂದ ಬಂದಿದ್ದನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಇಂದ ನಾಶ ಮಾಡಿ ಅಷ್ಟೇ. ಅದೇ ಲೇಟೆಸ್ಟ್ ಟೆಕ್ನಾಲಜಿ ಈಗ.
ಹೌದು ಹೌದು. ಈಗ ಒಂದಿರುತ್ತೆ, ತಮ್ಮ ಕಾಲದ ಒಂದು ಆಪರೇಷನ್ಗೂ ಕೂಡ ಈಗಿನ ಕಾಲದ ಆಪರೇಷನ್ ಇರಬಹುದು ಅಥವಾ ಮುಂದುವರೆದ ಭಾಗವಾಗಿ ಯುದ್ಧ ಇರಬಹುದು, ಬಹಳಷ್ಟು ವ್ಯತ್ಯಾಸಗಳನ್ನು ನೋಡ್ತಾ ಇದ್ದೀವಿ. ಯಾಕೆಂತಂದ್ರೆ ಮೊದಲಿನ ಭಾರತ ಈಗಿನ ಭಾರತಕ್ಕೂ ಬಹಳ ವ್ಯತ್ಯಾಸ ಇದೆ.
ತುಂಬಾ. Those days are gone. ನಮ್ದು ಆಗ ಫಾರ್ ಎಕ್ಸಾಂಪಲ್ 1947 ಅಲ್ಲಿ ಒಂದು ವರ್ಷ ಯಾಕೆ ನಡೀತು ಯುದ್ಧ? ಯಾಕೆ ಅಂತಂದ್ರೆ ನಮ್ಮ ಹತ್ರ ಏರ್ ಕ್ರಾಫ್ಟ್ಸ್ ಇರ್ಲಿಲ್ಲ. ನಾವು ಕಷ್ಟಪಟ್ಟು ಟ್ರೂಪ್ಸ್ ನ ಡೆಲ್ಲಿಯಿಂದ ಶ್ರೀನಗರ್ ಏರ್ಪೋರ್ಟ್ ತಗೊಂಡೋಗಿ ಟ್ರಾನ್ಸ್ಪೋರ್ಟ್ ಪ್ಲೇನ್ ಇಂದ ಬಿಟ್ವು. ಆಗೇನಿತ್ತು ಅಂದ್ರೆ ನಮ್ಮ ಹತ್ರ ಹೆಚ್ಚಿನ ಈ ದೊಡ್ಡ ದೊಡ್ಡ ಗನ್ ಗಿದ್ದು ಅವೆಲ್ಲ ಅದೆಲ್ಲ ಇರ್ಲಿಲ್ಲ, ಡ್ರೋನ್ ಎಲ್ಲ ಇರ್ಲಿಲ್ಲ. ಈಗ ಡ್ರೋನ್ ಬಂದ್ಮೇಲೆ ಸೀನರ್ನೇ ಚೇಂಜ್ ಆಗೋಗ್ಬಿಟ್ಟಿದೆ, ವಾರ್ನ ಸಿನಾರಿಯೋನೇ ಚೇಂಜ್ ಆಗೋಗಿದೆ.
ಹೌದು.
ಈಗ ಹೇಗೆ ನೀವು ಒಂದ್ ಮನೆಯಿಂದ ಇನ್ನೊಂದ್ ಮನೆ ಸಾಮಾನ್ ಸಾಗಿಸ್ಬೇಕು ಅಂದ್ರೆ ಈಗ ಒಂದು 10 ವರ್ಷದಿಂದ ನೀವು ಟ್ರಕ್ಕೆ ತಗೋಬೇಕಾಯ್ತು.
ಹೌದು.
ಈಗ ಏನಾಗಿದೆ, ನಿಮ್ಮ ಹತ್ರ 50 ಕೆಜಿ ಇದೆಯಾ, ಅದಕ್ಕೆ ಒಂದ್ ಸಣ್ಣ ಟ್ರಕ್ ಇದೆ.
ಹೌದು.
100 ಕೆಜಿ ಇದೆ, ಅದಕ್ಕೆ ಒಂಥರ ಇದೆ. 250 ಕೆಜಿ ಒಂಥರ ಇದೆ. ಹೀಗೆ ಯಾವ ತರ ಹಿಂಗೆ ನಮ್ದು ವೆಹಿಕಲ್ ಯಾವ ತರ ಚೇಂಜ್ ಆಯ್ತು, ಅದೇ ರೀತಿ ಎಕ್ವಿಪ್ಮೆಂಟ್ ಆ ತರ ಬಂದ್ಬಿಟ್ಟಿದೆ. ಈ ಡ್ರೋನ್ ನ ನಾವೆಲ್ಲ ಇಂಡಿಜಿನಿಯಸ್ಲಿ ಮಾಡಿದೀವಿ.
ಹೌದು ಹೌದು.
ನಿಮ್ಗೆ ಒಂದು ಏರ್ ಕ್ರಾಫ್ಟ್ ಮೊದಲೆಲ್ಲ ನಾವು ಶೆಲ್ಲಿಂಗ್ ಮಾಡ್ಬೇಕು ಅಂದ್ರೆ ಏರ್ ಕ್ರಾಫ್ಟ್ ಉಪಯೋಗಿಸ್ಬೇಕಾಯ್ತು. ಒಂದೊಂದು ಏರ್ ಕ್ರಾಫ್ಟ್ 5,000 crore rupees. ಅದೇ ನೀವು ಒಂದು 2-2.5 ಲಕ್ಷದ ಡ್ರೋನ್ ಅಲ್ಲಿ ಆ ಕೆಲಸ ಮಾಡ್ಬೋದು.
ಹೌದು ಹೌದು.
ಏರ್ ಡಿಫೆನ್ಸ್ ಸಿಸ್ಟಮ್ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ ನಿಮ್ಗೆ ಹೇಳ್ತೀನಿ. ಯಾವುದೇ ಒಂದು ಏರ್ ಡಿಫೆನ್ಸ್ ಅಂತಂದ್ರೆ ಅದು ಸಣ್ಣ ಏರ್ ಡಿಫೆನ್ಸ್ ಗನ್ ಆಗ್ಬೋದು, ದೊಡ್ಡ ಮಿಸೈಲ್ ಆಗ್ಬೋದು, ಎಲ್ಲದಕ್ಕೂ ಏನಿದೆ ಅಂತಂದ್ರೆ ಅದರಲ್ಲಿ radar and missile and guns ಎಲ್ಲ ಒಂದು ಇಂಟಗ್ರೇಟೆಡ್ ಸಿಸ್ಟಮ್, ಅದು ಒಂದು ಯೂನಿಟ್ ಇದ್ದಾಗೆ. ಈಗ ಫಸ್ಟ್ ಏನಾಗುತ್ತೆ ಅಂದ್ರೆ ಅಕ್ವಿಸಿಷನ್ ರೆಡಾರ್ ಅಂತ.
ಒಂದು ರಾಮಚಂದ್ರ ಅವರು, ತಾವು ವಿಶೇಷವಾಗಿ ಅದರಲ್ಲಿ ರಾಡಾರ್ನಲ್ಲಿನೂ ಕೂಡ ಪರಿಣಿತಿಯನ್ನು ಪಡೆದಂಥವರು.
ಹಾ ಹೌದು, ನನ್ನ maximum service air defence unit ಅಲ್ಲೇ ಆಗಿದೆ.
ಹೌದು.
ಸುಮಾರು ಒಂದು 20 ವರ್ಷ, 36ರಲ್ಲಿ ಒಂದು 20 ವರ್ಷ ನಾನು ಏರ್ ಡಿಫೆನ್ಸ್ ಯೂನಿಟ್ ಅಲ್ಲೇ ಕೆಲಸ ಮಾಡಿದ್ದೀನಿ. ಆ ಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ಎಲ್ಲದಕ್ಕಿಂತ ಮುಖ್ಯ ಒಂದು ಅಕ್ವಿಸಿಷನ್ ರಡಾರ್ ಅಂತ ಇರುತ್ತೆ. ಅದಕ್ಕೆ ಅರ್ಲಿ ವಾರ್ನಿಂಗ್ ರಡಾರ್ ಅಂತ ಹೇಳ್ತಾರೆ. ಅದ್ರ ಕೆಲಸ ಏನು ಅಂತಂದ್ರೆ ಯಾವ್ದಾದ್ರು ಎನಿಮಿ ಟಾರ್ಗೆಟ್ ಆಗ್ಲಿ, ಅಥವಾ ಏರ್ ಬಾರ್ನ್ ಟಾರ್ಗೆಟ್ ಆಗ್ಲಿ, ಅದೇ ಪ್ಲೇನ್ ಆಗ್ಬೋದು, ಇನ್ನೇನಾದ್ರು ಆಗ್ಬೋದು, 300ರಿಂದ 500 ಕಿಲೋಮೀಟರ್ ಒಳಗೆ ಕಂಡುಹಿಡಿದು ಬಿಡುತ್ತೆ ಅದನ್ನ.
ಅದು ಯಾವ ಡೈರೆಕ್ಷನ್ ಬರ್ತಾ ಇದೆ, ಅದ್ರದ್ದು ಆಲ್ಟಿಟ್ಯೂಡ್ ಎಷ್ಟಿದೆ, ಅದ್ರ ಬೇರಿಂಗ್ ಏನು ಅಂದ್ರೆ ನಾರ್ತ್ ಇಂದ ಯಾವ ಡಿಗ್ರಿನಲ್ಲಿ ಬರ್ತಾ ಇದೆ, ಇಷ್ಟು ಡೇಟಾ ಕಲೆಕ್ಟ್ ಮಾಡ್ಬಿಡ್ತೇವೆ ಒಂದ್ ಸಾರಿಗೆ. ಅದನ್ನ ನಾವೇನ್ ಮಾಡ್ತೇವೆ, ಅರ್ಲಿ ವಾರ್ನಿಂಗ್ ರಡಾರ್ ಇಂದ ಸುಮಾರು 3 ಟಾರ್ಗೆಟ್ಸ್ ನ ಡೇಟಾ ಕಲೆಕ್ಟ್ ಇಟ್ಕೊಳ್ಳುವಂತ ಕೇಪಬಿಲಿಟಿ ಇದೆ ಅದರಲ್ಲಿ. ಅದನ್ನ ಈ ಡೇಟಾನ ಕಮಾಂಡ್ ಅಂಡ್ ಕಂಟ್ರೋಲ್ ಪೋಸ್ಟ್ ಅಂತ ಇರುತ್ತೆ ಗ್ರೌಂಡ್ ಅಲ್ಲಿ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ, ರಿಯಲ್ ಟೈಮ್ ಟ್ರಾನ್ಸ್ಫರ್ ಮಾಡ್ತಾರೆ. ಈಗ ಪಾಕಿಸ್ತಾನದ 200 ಕಿಲೋಮೀಟರ್ ದೂರದಿಂದ 10 ಟಾರ್ಗೆಟ್ ಬರ್ತಾ ಇದೆ, ಇದು ಅದು target maybe plane or anything ಬರ್ತಾ ಇದೆ ಅಂತ, ಅದ್ರದ್ದು ರೇಂಜ್ ಇದು ಎಷ್ಟು ದೂರದಲ್ಲಿದೆ, ಅದು ರೇಂಜ್ ಎಷ್ಟಿದೆ, ಆಲ್ಟಿಟ್ಯೂಡ್ ಎಷ್ಟಿದೆ, ಸ್ಪೀಡ್ ಎಷ್ಟಿದೆ, ಬೇರಿಂಗ್ ಎಷ್ಟಿದೆ, ಅದೆಲ್ಲ ಕಳಿಸುತ್ತೆ. ಇಲ್ಲಿ ಕಮಾಂಡ್ ಅಂಡ್ ಕಂಟ್ರೋಲ್ ಪೋಸ್ಟ್ ಇದೆ, ಅದು ಬ್ರೈನ್ ಆಫ್ ಏಡಿ ಸಿಸ್ಟಮ್ ಅಂತ. ಅಲ್ಲೇ ಮಾತ್ರ ಅವ್ರು ಕೂತ್ಕೊಂಡು ಅವರು ಅದನ್ನ ನೋಡಿ, ಓಹೋ ಯಾವ್ದು ನಮ್ಗೆ ಹತ್ರ ಆಗ್ತಾ ಇದೆ, ಯಾವ್ದು ದೂರ ಇದೆ, ನಾವು ಈ ಯಾವ ಟಾರ್ಗೆಟ್ ನಾವು ಡೇಟಾನ ಯಾವ ಮಿಸೈಲ್ ಕೊಡ್ಬೇಕು, ಯಾವ ಗನ್ನಿಗೆ ಕೊಡ್ಬೇಕು ಅಂತ ಅವ್ರು ಡಿಸೈಡ್ ಮಾಡಿ ಆ ಮಿಸೈಲ್ ಲಾಂಚ್ ವೆಹಿಕಲ್ ಇರ್ತಾರೆ ಅದಕ್ಕೆ ಕಳಿಸ್ತಾರ ಅವರು. ಯಾಕೆಂದ್ರೆ ಈ ಮಿಸೈಲ್ ಲಾಂಚ್ ಅವ್ರದ್ದೆಲ್ಲ ಏನಿದೆ ಅಂದ್ರೆ ಸುಮಾರು 100-150 ಕಿಲೋಮೀಟರ್ ತನಕ ಅವ್ರದ್ದು ಇರುತ್ತೆ. ಅರ್ಲಿ ವಾರ್ನಿಂಗ್ 500 ಕಿಲೋಮೀಟರ್ ತನಕ ಇರುತ್ತೆ. ಇವರೇ ಮಾಡ್ತಾರೆ, ಆ ಡೇಟಾ ಬಂದ್ಮೇಲೆ ಇವರು ಆ ಒಂದು ಲಾಂಚ್ ವೆಹಿಕಲ್ ಅಲ್ಲಿ ಒಂದು ಟ್ರ್ಯಾಕಿಂಗ್ ರಡಾರ್ ಅಂತ ಇರುತ್ತೆ. ಟ್ರ್ಯಾಕಿಂಗ್ ರಡಾರ್ ಅಂದ್ರೆ ಒಂದ್ಸಾರಿ ಅದಕ್ಕೆ ಸಿಕ್ಬಿಟ್ಟು ಅದು ಅಂತಂದ್ರೆ ಅದು ಆ ಟಾರ್ಗೆಟ್ ಎಲ್ಲಿ ಹೋಗುತ್ತೋ ಆ ಕಡೆಗೆ ಟರ್ನ್ ಆಗ್ತಾ ಇರ್ತದೆ. ಅದು ಆಟೋ ಫಾಲೋ ಮಾಡಕ್ ಶುರು ಆಗ್ಬಿಡುತ್ತೆ. ಆಟೋ ಫಾಲೋ ಮಾಡ್ಬಿಟ್ಟು ಕಂಟಿನ್ಯೂಸ್ಲಿ ಡಾಟಾನ ಫೀಡ್ ಮಾಡ್ತಾ ಇರುತ್ತೆ ಮಿಸೈಲ್ ಲಾಂಚ್ ವೆಹಿಕಲ್ಗೆ ಅಥವಾ ಗನ್ಗೆ. ಹತ್ರ ಬರ್ತದಂಗೂ ಅದ್ರದ್ದು ಡಾಟಾ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅವರೇ ಮಾಡುತ್ತೆ. ಆಮೇಲೆ ಇಲ್ಲಿಂದ ಮಿಸೈಲ್ ಲಾಂಚ್ ಮಾಡಿದ್ರೆ ಅದೇ ಹೋಗಿದ್ದಕ್ಕಂತ ಟಾರ್ಗೆಟ್ ಅಂತ ಗೈಡ್ ಮಾಡ್ತಾರೆ ಮಿಸೈಲ್ ಲಾಂಚಿಂಗ್ ಇಂದ. ಅದಕ್ಕೆ ಮಿಸೈಲ್ ಲಾಂಚ್ ಮಾಡಿದ್ಮೇಲೆ ಗೈಡೆನ್ಸ್ ರಡಾರ್ ಅಂತ ಇರುತ್ತೆ, ಅದು ಆ ಮಿಸೈಲ್ ನ ಟಾರ್ಗೆಟ್ ಗೈಡ್ ಮಾಡುತ್ತೆ ಅದ್ರ ಹತ್ರಕ್ಕೆ ಹೋಗುವಂತೆ, ಅಲ್ಲಿ ಹೋಗಿ ಎಕ್ಸ್ಪ್ಲೋಡ್ ಆಗುತ್ತೆ. ಇದು ಒಂದು ಯಾವುದೇ ಒಂದು ಏರ್ ಡಿಫೆನ್ಸ್ ಆಗಲಿ ಅದು ಇದು S-400 ಇರ್ಬೋದು, ಆಕಾಶ್ ಮಿಸೈಲ್ ಸಿಸ್ಟಮ್ ಇರ್ಬೋದು, ಅಥವಾ ನಾರ್ಮಲ್ ಇದು L-70 gun ಇರ್ಬೋದು. ಅದು ಇದೇ ಸಿಸ್ಟಮ್, ಅದು ಎಲ್ಲ ಒಂದು ಟೆಕ್ನಾಲಜಿ ಇದೆ ಏರ್ ಡಿಫೆನ್ಸ್ ಸಿಸ್ಟಮ್.
ಈ ಸಾರಿನೂ ಕೂಡ ಅಷ್ಟೇನೆ, ಬಹಳಷ್ಟು ನಾವು ಬಿಟ್ಟಂತಹ ಒಂದು ಅಸ್ತ್ರಗಳನ್ನ ಪಾಕಿಸ್ತಾನದ ರಾಡರ್ಗಳಿಗೆ ಐಡೆಂಟಿಫೈ ಮಾಡೋದಕ್ಕಾಗದೇ ಇದ್ರು ಕೂಡ ಅವರು ಕಳಿಸಿದಂತಹದ್ದನ್ನ ನಾವು ಐಡೆಂಟಿಫೈ ಮಾಡಿ ಬ್ಲಾಸ್ಟ್ ಮಾಡಿದೀವಲ್ವಾ ರಾಮಚಂದ್ರ ಅವರೇ?
ಹೌದು. ಅದು ಏನಾಯ್ತು ಅಂತಂದ್ರೆ ಅವ್ರದ್ದು ಏರ್ ಡಿಫೆನ್ಸ್ ಸಿಸ್ಟಮ್ ನ ನಾವು ಡೆಸ್ಟ್ರಾಯ್ ಮಾಡ್ಬಿಟ್ವು. ಈಗ ಫಾರ್ ಎಕ್ಸಾಂಪಲ್ ಅವ್ರ ಇದ್ದಿದ್ದು HQ-9 air defence system ಅಂತ ಅವ್ರ ಹತ್ತಿರೋದು ಚೈನಾದ್ದು. ಆವುದನ್ನ ನಾವು ಮೂರು ಅವ್ರ ರಡಾರ್ ಸಿಸ್ಟಮ್ ನಾವು ಡೆಸ್ಟ್ರಾಯ್ ಮಾಡಿದ್ವಿ.
ಹೌದು.
ಯಾವತ್ತು 9-10 ನೈಟ್ ಅಲ್ಲಿ.
ಹೌದು.
ಮೊದಲು ನಾವು ಅವ್ರ ಟೆರರಿಸ್ಟ್ ಕ್ಯಾಂಪ್ ಡಿಸ್ಟ್ರಾಯ್ ಮಾಡಿದ್ವು. ಆಮೇಲೆ ಅವ್ರು ಯಾವಾಗ ನಮ್ಮ ಮೇಲೆ ಡ್ರೋನ್ಸ್ ಅವು ಇವೆಲ್ಲ ಬಿಡ್ ಶುರು ಮಾಡ್ಬಿಟ್ರು, ಅದೆಲ್ಲ ನಾವು ಡಿಸ್ಟ್ರಾಯ್ ಮಾಡಿ ನೀನ್ ಹೀಗೆ ಕೊಟ್ಟದ್ದು ಸರಿ ಇಲ್ಲ ಅಂದ್ಬಿಟ್ಟು ಅವ್ರದ್ದು ಆ ಪ್ಲೇನ್ ಎಲ್ಲ ಹೊರಲೇಬಾರ್ದು ಅಲ್ಲಿಂದ.
ಏರ್ ಬೇಸ್ ಇರುತ್ತಲ್ಲ, ರನ್ವೇ ಡಿಸ್ಟ್ರಾಯ್ ಮಾಡಿದ್ರೆ ಅಲ್ಲಿಂದ ಹೇಗೆ ಹೊರಡುತ್ತೆ ಅವ್ರದ್ದು ಅಟ್ಯಾಕ್ ಏರ್ ಕ್ರಾಫ್ಟ್ಸ್.
ಹ್ಮ್. ಹೌದು. ಹೌದು.
ಹಾಗಾಗಿ ನಾವು ಮಾಡಿದ್ವು 9-10 ದಿನ 9 ಏರ್ ಬೇಸಸ್ ನಾವು ಡಿಸ್ಟ್ರಾಯ್ ಮಾಡಿದ್ವಿ.
ಹೌದು.
ಅದರಲ್ಲಿ ಒಂದು ನೂರ್ ಖಾನ್ ಅಂತ ಒಂದು ಏರ್ ಬೇಸ್ ಇದೆ. ಅದು ಮೊದ್ಲು ಅದಕ್ಕೆ ಚಕ್ಲಾಲ ಏರ್ ಬೇಸ್ ಅಂತ ಹೇಳ್ತಾ ಇದ್ರು.
ಹ್ಮ್.
ಇದು ರಾವಲ್ಪಿಂಡಿ ಹತ್ರ ಇದೆ.
ಹೌದು ಹೌದು.
ಇದರಲ್ಲಿ ಏನಿದೆ ಅಂತಂದ್ರೆ, ಇದು ಪಾಕಿಸ್ತಾನದ ಏರ್ ಮೊಬಿಲಿಟಿ ಕಮಾಂಡ್ ಅಲ್ಲಿದೆ.
ಹೌದು.
ಇದರಲ್ಲಿ Saab Erieye air borne early warning system ಇದೆ ಅಲ್ಲಿ.
ಹ್ಮ್.
C-130 transporter system ಇದೆ.
ಹ್ಮ್.
ಆಮೇಲೆ ಮಿಡ್ ಏರ್ ಇದನ್ನ ಫುಲ್ ಫ್ಯೂಯಲ್ ಮಾಡುತ್ತಲ್ಲ ಏರ್ ಕ್ರಾಫ್ಟ್ ಅದಿದೆ.
ಹ್ಮ್. ಹ್ಮ್.
ಆಮೇಲೆ ಟ್ರಾನ್ಸ್ಪೋರ್ಟರ್ ವೆಹಿಕಲ್ IL-17 ಇದೆ. ಈ ನೂರ್ ಖಾನ್ ನಾವು ಹಿಟ್ ಮಾಡಿದ್ರಿಂದ ನೀವು ಯೋಚನೆ ಮಾಡಿ, ಇಷ್ಟೆಲ್ಲಾ ಒಂದು ಸಿಸ್ಟಮ್ ಇತ್ತಲ್ಲ, ಎಲ್ಲ ನಾಶ ಆಗಿದೆ ಅಲ್ಲಿ.
ಹೌದು ಹೌದು.
ಒಂದು ಏರ್ ಕ್ರಾಫ್ಟ್, ಸಿವಿಲ್ ಏರ್ ಕ್ರಾಫ್ಟ್ ಅವೆಲ್ಲ ನಾಶ ಆಗಿದೆ.
ಹೌದು.
ಬಹಳಷ್ಟು ಈ ಒಂದು ಆಪರೇಷನ್ ನಿಂದ 20% of the air force ನಾಶ ಆಗಿದೆ ಅವ್ರದ್ದು.
ಹೌದು.
ಅಷ್ಟಾಗಿದೆ. ನಾವು ಬರೀ ಅವ್ರ ಏರ್ ಬೇಸ್ ಮೇಲೆ ಮಾಡಿದ್ವಿ, ನಾವ್ ಇನ್ನೇನು ಮಾಡಕ್ ಹೋಗಿಲ್ಲ. ಅವ್ರ ಏರ್ ಫೋರ್ಸ್ ಸ್ಟೇಷನ್ ಅವಕ್ಕೆಲ್ಲ ಮಾಡಿಲ್ಲ. ಇನ್ನೊಂದು ಮುರಿದ್ ಅಂತ ಇದೆ, ಇದು ಆಪರೇಷನ್ ಫ್ಲೈಯಿಂಗ್ ಬೇಸ್ ಪಾಕಿಸ್ತಾನದ್ದು. ಇಲ್ಲಿ ನ್ಯೂಸ್ ಅನ್ಆರ್ಮ್ಡ್ ಏರಿಯಲ್ ವೆಹಿಕಲ್ಸ್ ಅದು, ಆಮೇಲೆ Turkey made TB2S ಇದೆ ಡ್ರೋನ್ಸ್ ಇದೆಯಲ್ಲ ಅದು, ಆಮೇಲೆ ಶಾಪಾರ್ ಡ್ರೋನ್ಸ್ ಇದೆಲ್ಲ ಅಲ್ಲಿದೆ. ಆಮೇಲೆ ಇದು ಏರ್ ಸರ್ವಿಲೆನ್ಸ್, ಆಮೇಲೆ ಪೈಲಟ್ ಟ್ರೈನಿಂಗ್ ಬೇಸ್ ಇದು, ನಾವು ಇದನ್ನು ಡೆಸ್ಟ್ರಾಯ್ ಮಾಡಿದ್ವು.
ಹ್ಮ್.
ಆಮೇಲೆ ಇನ್ನೊಂದು ಬೋಲಾರಿ ಏರ್ ಫೀಲ್ಡ್ ಅನ್ನು ಡೆಸ್ಟ್ರಾಯ್ ಮಾಡಿದ್ವು.
ಹ್ಮ್.
ಇನ್ನೊಂದು ಸರ್ಗೋದಾ ಅನ್ನೋದು, ಅದು ಮೊದ್ಲು ಅದು ಹಿಂದೆ ಸರ್ಗೋದಾ ಅನ್ನೋದು ಈಗ ಮುಷಾಫ್ ಏರ್ ಬೇಸ್ ಅಂತಾರೆ. ಅಲ್ಲಿ ತುಂಬಾ ಡ್ಯಾಮೇಜ್ ಆಯ್ತದೆ. ಇಲ್ಲಿ ಅವರದ್ದು Pakistan air force command headquarter ಅಲ್ಲಿದೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ F-16 squadrons, JF-16 squadrons, Mirage 5A ಈ ಎಲ್ಲ ಏರ್ಕ್ರಾಫ್ಟ್ ಇತ್ತು. ಇದೆಲ್ಲ ನಾಶ ಆಗಿದೆ. ಇನ್ನೊಂದು ಯಾವ್ದು ರಫೀಕಿ ಏರ್ ಬೇಸ್ ಇದೆ.
ಹ್ಮ್.
ಅದನ್ನು ಮೊದಲು ಶಾಕೋಟ್ ಏರ್ ಬೇಸ್ ಅನ್ನೋರು, ಅದು ಪಂಜಾಬ್ ಪ್ರಾವಿನ್ಸ್ ಅಲ್ಲಿ ಇದೆ.
ಹ್ಮ್.
ಇದು 137 ಕಿಲೋಮೀಟರ್ ಫ್ರಮ್ ಇಸ್ಲಾಮಾಬಾದ್.
ಹ್ಮ್.
ಇಲ್ಲಿ ಮಿರಾಜಸ್ ಇದೆ, J-17 ಇದೆ, ಚೈನಾದಿಂದ ಬಂದಿದ್ದು, ಇದೆಲ್ಲ ಅಲ್ಲಿತ್ತು.
ಹ್ಮ್.
ಅವೆಲ್ಲ ಮ್ಯಾಕ್ಸಿಮಮ್ ನಷ್ಟ ಆಗಿದೆ ಅವ್ರಿಗೆ. ಏರ್ ಫೀಲ್ಡ್ ಅಂತ, ಸುಕ್ಕೂರ್ ಅಂತ, ಅದು ಸಿಂಧ್ ಪ್ರಾಂತದಲ್ಲಿದೆ.
ಹ್ಮ್.
ಅದು ಕರಾಚಿ ಮತ್ತು ಹೈದರಾಬಾದ್ ಮಧ್ಯದಲ್ಲಿ.
ಹ್ಮ್.
ಇಲ್ಲಿ F-16, J-17, drones ಇವೆಲ್ಲ ಇದೆ. ಇದನ್ನು ರೀಸೆಂಟ್ಲಿ 2017 ಅಲ್ಲಿ ಈ ಸುಕ್ಕೂರ್ ಏರ್ ಬೇಸ್ ಅವರು ಇನಾಗ್ರೇಟ್ ಮಾಡಿದ್ರು.
ಹ್ಮ್. ಹ್ಮ್.
ಯಾಕೆ ಅಂತಂದ್ರೆ ಈ ಕರಾಚಿ ಪೋಸ್ಟ್ ಇದೆಯಲ್ಲ, ಅದನ್ನ ಡಿಫೆನ್ಸ್ಗೋಸ್ಕರ ಅದನ್ನ ಮಾಡಿದ್ರು.
ಹ್ಮ್.
ನಾವು ಅದನ್ನ ಡೆಸ್ಟ್ರಾಯ್ ಮಾಡಿದ್ವಿ. ಇದು ರಹೀಮ್ ಯಾರ್ ಖಾನ್ ಅಂತ, ಅದು ಸೌತ್ ಪಂಜಾಬ್ ಅಲ್ಲಿ ಇದೆ. ಇದರಲ್ಲಿ ರ್ಯಾಪಿಡ್ಲಿ ಡಿಪ್ಲಾಯ್ಮೆಂಟ್ ಆಪರೇಷನ್ ಶುರು ಮಾಡೋದಕ್ಕೆ ಈ ಇದನ್ನ ಏರ್ ಬೇಸ್ ಉಪಯೋಗಿಸ್ತಾ ಇದ್ರು. ಶೇಖ್ ಜಯದ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇದೆ. ಇದರಲ್ಲಿ ಚೈನೀಸ್ J series jets ಇದೆ, ಮಿರಾಜಸ್ ಇದೆ, ಡ್ರೋನ್ಸ್ ಇದೆ. ಮಿಸೈಲ್ ನಾವು ಹೊಡೆದಿದ್ದು ಏನಾಗಿದೆ ಅಂದ್ರೆ ಒಂದು ದೊಡ್ಡ ಗುಂಡಿಯಾಗಿದೆ ಅಂತ ಆ ರನ್ವೇನಲ್ಲಿ.
ಹ್ಮ್. ಹೌದು ಹೌದು.
ಹೌದು.
ರಹೀಮ್ ಯಾರ್ ಖಾನ್, ಅದನ್ನ ಅವ್ರು ಇನ್ನೊಂದು 5-6 ವರ್ಷ ಯೂಸ್ ಮಾಡ್ತಾ ಇಲ್ಲ. POK ನಲ್ಲಿ ಗಿಲ್ಗಿಟ್ ಬಾಲ್ಟಿಸ್ತಾನ್ ಅಲ್ಲಿ ಇದರಲ್ಲಿ ಸ್ಕರ್ದು ಅಂತ ಒಂದು ಏರ್ ಬೇಸ್ ಇದೆ, ಅದನ್ನು ನಾವು ಡಿಸ್ಟ್ರಾಯ್ ಮಾಡಿದ್ವಿ. ಜೊತೆಗೆ ರಡಾರ್ ಸೈಟ್ಸ್ ನಾವು ಮಾಡಿದ್ವಿ. ಸಿಯಾಲ್ ಕೋರ್ಟ್ ಅಲ್ಲಿ, Pasrur 70 kilometre Lahore, Chunian radar site. ಇಲ್ಲಿ ಅವ್ರಿಗೆ HQ-9 ಅಂತ ಏರ್ ಡಿಫೆನ್ಸ್ ಸಿಸ್ಟಮ್ ಇತ್ತು. ನಾವು ಈ ರಡಾರ್ ನ ಡಿಸ್ಟ್ರಾಯ್ ಮಾಡಿದ್ರಿಂದ ನಮ್ಮ ಒಂದು ಏನು ಡ್ರೋನ್ ಅವೆಲ್ಲ ಹೋದ್ವು, ಅವ್ರಿಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಅವ್ರದ್ದು ಏರ್ ಡಿಫೆನ್ಸ್ ಸಿಸ್ಟಮ್ ಫೇಲ್ ಆಯ್ತು, ನಮ್ದು ಫುಲ್ಲಿ ಫಂಕ್ಷನಲ್ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಅವ್ರದ್ದು ಯಾವ್ದು ಎನಿಮಿ ಏರ್ ಕ್ರಾಫ್ಟ್ ಆಗ್ಲಿ ಡ್ರೋನ್ ಆಗ್ಲಿ ನಮ್ಮ ಇದಕ್ ಬರ್ಲಿಲ್ಲ. ನಮ್ದು ಹೊಡೆದಿದ್ದೆಲ್ಲ ಹೋಯ್ತು. ಅದನ್ನ ತಡೀಕಾಗ್ಲಿಲ್ಲ.
ಹ್ಮ್.
ಅವ್ರೇನೋ ಸುಳ್ ಸುಳ್ಳು ಹೇಳಿದ್ರು.
ಕರ್ನಲ್ ರಾಮಚಂದ್ರ ಅವರೇ, ಇಲ್ಲಿ ನನಗೆ ಒಂದು ಕುತೂಹಲದ ಪ್ರಶ್ನೆ ಇದೆ. ಎಲ್ಲರೂ ಕೂಡ ಸೈನಿಕರು ಸೇನೆಗೆ ಗೌರವ ಸೂಚಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ನಿಮ್ಮನ್ನೊಂದು ಪ್ರಶ್ನೆ ಕೇಳಬೇಕು. ತಮಗೆ ಸೇನೆಗೆ ಸೇರಬೇಕು ಅಂತ ಯಾಕೆ ಅನ್ನಿಸ್ತು?
ಈಗ ನಾವು ಮಾಡಿದ್ವಿ, ಹುಡುಗರು ಒಂದು ಜೋಶ್ ಇರುತ್ತೆ. I was training in degree at that time.
ಹ್ಮ್
ಆಗ ಸೆಕೆಂಡ್ ಇಯರ್ ಓದ್ತಾ ಇದ್ದೆ.
ಹ್ಮ್
1970 ವಾರಲ್ಲಿ, 71 ವಾರಲ್ಲಿ ನಾವು ಪಾಕಿಸ್ತಾನನ್ನ, ಈಸ್ಟ್ ಪಾಕಿಸ್ತಾನ ನಾವು ವೆಸ್ಟ್ ಪಾಕಿಸ್ತಾನದಿಂದ ಬಿಡುಗಡೆ ಮಾಡಿದ್ವು. ಒಂದು ಸ್ವತಂತ್ರ ರಾಷ್ಟ್ರ ಬಾಂಗ್ಲಾದೇಶ ಅಂತ ಮಾಡಕ್ ನಾವು ಹೆಲ್ಪ್ ಮಾಡಿದ್ವು.
ಹ್ಮ್
ಅವರು 93,000 ಪ್ರಿಸನರ್ಸ್.
ಹ್ಮ್
ಅವ್ರು ಪ್ರಿಸನರ್ ಆಫ್ ವಾರ್ ಅಂದ್ರೆ ವರ್ಲ್ಡ್ ವಾರ್ ಸೆಕೆಂಡ್ ನಂತರ ಅಷ್ಟೊಂದು ದೊಡ್ಡದಲ್ಲಿ ಎಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಅಷ್ಟೊಂದು ಜನ ಕೈದಿಗಳನ್ನ ನಾವು ಇರ್ಲಿಲ್ಲ. ಆಮೇಲೆ ಅವ್ರಿಗೆ ಯಾವುದೇ ಒಂದು ತೊಂದರೆ ಕೊಡದೆ ಅಷ್ಟು ಜನ ವಾಪಸ್ ಕಳ್ಸಿದೀವಿ. ಅದೇ ನೀವು ಬೇರೆ ಕಂಟ್ರಿ ಆಗಿದ್ರೆ ಅವ್ರನ್ನ ಕೆಲವು ಜನ ಸಾಯಿಸಿರೋರು, ಚಿತ್ರಹಿಂಸೆ ಕೊಟ್ಟಿರೋರು, ಜೈಲಲ್ಲಿ ಹಾಕಿರೋರು.
ಹ್ಮ್ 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 ಹ್ಮ್.
ಆದ್ರೆ ನಾವು ಅದು ಮಾಡಕ್ ಹೋಗಿಲ್ಲ. ನಮ್ಗೆ ಏನಿತ್ತು ಅಂತಂದ್ರೆ ಅಟ್ರಾಸಿಟೀಸ್ ಏನಾಗ್ತಿದ್ವು ಈಸ್ಟ್ ಪಾಕಿಸ್ತಾನ ಅದನ್ನ ನಾವು ಶಮನ ಮಾಡ್ಬೇಕು. ನಮ್ಮಲ್ಲಿ ಬಂದಿರತಕ್ಕಂತ 1 ಕೋಟಿಗಿನ್ನ ಹೆಚ್ಚಿಗೆ ಜನ ನಿರಾಶ್ರಿತರನ್ನ ನಾವ್ ಎಲ್ಲಿ ಕಳ್ಸಾಗುತ್ತೆ?
ಹೌದು ಹೌದು.
ಅವ್ರನ್ನ ವಾಪಸ್ ಅವ್ರ ದೇಶಕ್ಕೆ ಕಳಿಸ್ಬೇಕು. ಈ ಒಂದು ಏಮಿಂದ ನಾವು ಅವ್ರಿಗೆ ಹೆಲ್ಪ್ ಮಾಡಿವು, ಅದ್ರಲ್ಲಿ ನಮ್ದು ಸಕ್ಸಸ್ ಆದ್ವು ಅಷ್ಟೇ.
ಇದರಿಂದ ಪ್ರೇರಿತರಾಗಿ ತಾವು ಸೇನೆಗೆ ಸೇರಿದ್ರಿ. ಕೊನೆಯದಾಗಿ ತಾವು ಒಂದು ಸೈನಿಕರಾಗಿ, ಯೋಧರಾಗಿ, ಅದರಲ್ಲೂ ಹೆಚ್ಚಾಗಿ ಕರ್ನಲ್ ಆಗಿ ನಮ್ಮ ಕೇಳುಗರಿಗೆ, ವಿಶೇಷವಾಗಿ ನಮ್ಮ ಸಾರ್ವಜನಿಕರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಮ್ಮದು ಯಾವುದೇ ಜಾತಿ ಆಗ್ಲಿ, ಧರ್ಮ ಆಗ್ಲಿ, ನಮ್ಮ ಭಾಷೆ ಯಾವುದೇ ಆಗ್ಲಿ, ನಾವು ಇಂಡಿಯಾದ ಯಾವುದೇ ಪಾರ್ಟಿಯಿಂದ ಬಂದ್ರೂ ನಾವು ಇಂಡಿಯನ್ಸ್. ಎಲ್ಲಿ ತನಕ ನಮ್ಮ ದೇಶ ಸುರಕ್ಷಿತವಾಗಿರುವ ಈ ಎನಿಮಿಗಳಿಂದ ಆಗ್ಲಿ ಏನಾಗ್ಲಿ, ನಮ್ಮ ಬಾರ್ಡರ್ಸ್ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ನಾವು ಸುರಕ್ಷಿತರು. ಎಲ್ಲಿ ತನಕ ನಮ್ಮ ದೇಶ ಸುರಕ್ಷಿತವಾಗಿರುತ್ತೋ ಅಲ್ಲಿ ತನಕ ನಾವು ಸುರಕ್ಷಿತ. ನಮ್ಮ ಬ್ಯಾಂಕ್ ಬ್ಯಾಲೆನ್ಸು, ನಮ್ಮ ಜಮೀನು, ನಮ್ಮ ಬಿಲ್ಡಿಂಗು, ನಮ್ಮ ಆಸ್ತಿ, ಅವು ಇವು, ಮಕ್ಕಳು ಮರಿ ಎಲ್ಲ ಯಾವಾಗ ನಮ್ಮ ದೇಶದ ಶಕ್ತಿನೇ ಇರಲ್ವೋ, ನಮ್ಮ ಸುರಕ್ಷತೆ ಇರಲ್ವೋ, ಏನೂ ಇಲ್ಲ ಇದು. ಈಗ ನಾವು ಆತ್ಮನಿರ್ಭರವಾಗಿದ್ವಿ, ಪ್ರೊಡಕ್ಷನ್ ಅಲ್ಲಿ ನಾವು ಆತ್ಮನಿರ್ಭರವಾಗಿದ್ವಿ. ಎಷ್ಟೋ ಕಡೆಗೆ ನಾವು ಅದನ್ನ ನಾವು ಇದು ಕೊಡ್ತಾ ಇದ್ವಿ, ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ. ನಾವು ಹೇಳೋದೇನು ಅಂತಂದ್ರೆ, ನಮ್ಮ ದೇಶ ಸುರಕ್ಷಿತವಾಗಿರ್ಬೇಕು ಅಂದ್ರೆ ಈಗಿನ ಯುವಕರು ಏನಾಗಬೇಕು ಅಂದ್ರೆ ಅವರು ಆರ್ಮಿ, ನೇವಿ, ಏರ್ ಫೋರ್ಸ್ ಸೇರ್ಬೇಕು. ಯೂನಿಫಾರ್ಮ್ ಅಲ್ಲಿ ಇದ್ದಾಗಂತೂ ಅವ್ನಿಗೆ ಅದೇ ಅವನು ಪ್ರೈಡ್ ಏನಂದ್ರೆ ಯೂನಿಫಾರ್ಮ್ ಅವ್ನು ಹಾಕೊಂಡಿರೋ ಮೆಡಲ್ಲೇ. ನನ್ಗೆ 7 ಮೆಡಲ್ ಸಿಕ್ಕಿದೆ, ನನ್ಗೆ ಅದೇ ಒಂದು ಪ್ರೈಡ್. ಈಗಲೂ ನಾನೇನ್ ಮಾಡ್ತೀನಿ ಅಂತಂದ್ರೆ, ಟೈಮ್ ಇದ್ದಾಗ engineering colleges, PU colleges, degree colleges ಹೋಗಿ ನಾನು ಡಿಫೆನ್ಸ್ ಬಗ್ಗೆ ಹೇಳ್ತೀನಿ, ಯಾವ ರೀತಿ ಜಾಯಿನ್ ಆಗೋದು as a soldier, as an officer, ಅದಕ್ಕೆ ಜಾಯಿನ್ ಆಗೋದು ಹೇಗೆ, ಯಾವ ರೀತಿ ಪ್ರಿಪೇರ್ ಆಗ್ಬೇಕು. ನಾನು ಮೊರಲ್ ಲೆಕ್ಚರ್ ಕೊಡ್ತಾ ಇದ್ದೀನಿ ಈಗಲೂ ಫ್ರೀ ಆಫ್ ಕಾಸ್ಟ್.
ಹ್ಮ್ ಹ್ಮ್
ನಿಮ್ ಮೋದಿ ಹೇಳಿದ್ರಲ್ಲ, ನಿಮ್ ಲೊಕೇಶನ್ ಕೊಡಿ, ನಾವ್ ಅಲ್ಲಿ ಕಳ್ಸ್ಕೊಡ್ತೀವಿ ಅಂತ. ನಾವು ಹಂಗೆ ನಿಮ್ ಸ್ಕೂಲಿನ ಲೊಕೇಶನ್ ಕೊಡಿ, ನಾನೇ ನನ್ನ ವೆಹಿಕಲ್ ಅಲ್ಲೇ ಬರ್ತೀನಿ ನನಗೆ.
ನಮ್ಮ ಎಲ್ಲ ಯುವ ಜನಾಂಗದವ್ರು ಕೂಡ ದೇಶ ಉಳಿದ್ರೆ ನಾವಿರ್ತೀವಿ ಅನ್ನೋ ಮನೋಭಾವವನ್ನು ಹೊಂದಬೇಕು.
ಹೌದು ಹೌದು, ದೇಶ ಆಮೇಲೆ ಬಿಟ್ಟಿದ್ದು.
ತಾವು ಹೈದರಾಬಾದ್ನಿಂದ ನಮ್ಮ ಈ ಒಂದು ಆಪರೇಷನ್ ಸಿಂಧೂರ ಯಶಸ್ವಿಯೊಟ್ಟಿಗೆ ಯಾವ ರೀತಿಯಲ್ಲಿ ಹಿಂದಿಗೂ ಇಂದಿಗೂ ಇರತಕ್ಕಂತಹ ಮಿಲಿಟರಿಯ ವ್ಯತ್ಯಾಸಗಳ ಬಗ್ಗೆನೂ ಕೂಡ ತಿಳಿಸಿದ್ದೀರಿ. ಭಾಗವಹಿಸಿ ಮಾತನಾಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
Thank you very much.
विश्वजनेभ्यो वितरति स्नेहं स्नेहमयी मम भारत माता।
ಇದುವರೆಗೂ ಆಪರೇಷನ್ ಸಿಂಧೂರದ ಯಶೋಗಾಥೆ ಹಾಗೂ ಭಾರತ ಉಪಯೋಗಿಸಿದ ಯುದ್ಧ ವಿಮಾನಗಳ ಕುರಿತು ನಿವೃತ್ತ ಕರ್ನಲ್ ರಾಮಚಂದ್ರ K.A. ಅವರೊಂದಿಗೆ ನಡೆಸಿದ ಸಂವಾದ ಕೇಳಿದಿರಿ. ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.